ಸದ್ಯಕ್ಕೆ ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಇಷ್ಟಪಟ್ಟು ನೋಡುತ್ತಿರುವಂತ ಅದ್ಭುತವಾದಂತಹ ಧಾರಾವಾಹಿ, ಎರಡನೇ ಸ್ಥಾನ ಪಡೆದುಕೊಂಡಿರುವಂತಹ ಧಾರಾವಾಹಿ ಅದುವೇ Lakshmi nivasa. ಎಷ್ಟು ಸೂಪರ್ ಆಗಿ ಬರ್ತಿದೆ ಅಲ್ವಾ? ಇದರಲ್ಲಿ ಪ್ರಮುಖ ಪಾತ್ರವನ್ನ ಮಾಡ್ತಾ ಇರುವುದು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಜಯಂತ್ ಅಲಿಯಾಸ್ ದೀಪಕ್ ಅವರು. ಇದಕ್ಕೂ ಮುನ್ನ ಇವರು ಬೇರೆ ಧಾರಾವಾಹಿಯಲ್ಲಿ ಕೂಡ ನಡೆಸಿದ್ರು, ತುಂಬಾನೇ ಸೆನ್ಸೇಷನ್ ಆಗಿದ್ರು. ಸೊ ಇವರ ಒಂದು ನಿಜವಾದ ಅಂದ್ರೆ ಮೊದಲ ಪತ್ನಿ ಯಾರು ಅಂತ ತುಂಬಾ ಜನರು ಕೂಡ ಕೇಳ್ತಿರ್ತಾರೆ. ಅಂದ್ರೆ ಇದು ಒಂದು ಧಾರಾವಾಹಿಯಲ್ಲಿ ನಡೆಸಿರುವಂತದ್ದು, ಅಂದ್ರೆ ಮೊದಲ ಧಾರಾವಾಹಿಯಲ್ಲಿ ನಡೆಸಿದ್ರಲ್ಲ, ಆ ಒಂದು ಧಾರಾವಾಹಿಯಲ್ಲಿ ಒಂದು ಪತ್ನಿಯಾಗಿ ನಡೆಸಿದಂತವ್ರು ಅಮೂಲ್ಯ ಅಂತ. ಅಮೂಲ್ಯ ಯಾರು ಗೊತ್ತಾ? ಪುಷ್ಪ ಪಾತ್ರ ಈಗ ಸದ್ಯಕ್ಕೆ ನೋಡಿರ್ತೀರಾ, Brundavana serial ನಲ್ಲಿ ಬರ್ತಿರುವಂತಹ ಪುಷ್ಪ ಪಾತ್ರ ಮಾಡ್ತಿದ್ದಾರಲ್ಲ, ಸೊ ಇದೇ ಅಮೂಲ್ಯ ಅಂತ. ಇವರು ಮುಂಚೆ ದಾಸಪುರಂದರ ಧಾರಾವಾಹಿಯಲ್ಲಿ ಒಟ್ಟಿಗೆ ನಡೆಸ್ತಾ ಇದ್ರು, ಜೋಡಿಯಾಗಿ ಗಂಡ ಹೆಂಡತಿಯಾಗಿ ಕಾಣಿಸ್ಕೊಂಡಿದ್ರು. ದಾಸಪುರಂದರ ಧಾರಾವಾಹಿ ಮುಂಚೆ ಬರ್ತಿತ್ತು ನೋಡಿರ್ತೀರಾ, ಅದು ಕಲರ್ಸ್ ವಾಹಿನಿಯಲ್ಲಿ ಬರ್ತಿತ್ತು. ಅದು ಕೂಡ ಒಂದು ಸೆನ್ಸೇಷನ್ ಆದಂತಹ ಧಾರಾವಾಹಿ, ಪೌರಾಣಿಕ ಧಾರಾವಾಹಿ, ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿತ್ತು. ಇದರಲ್ಲಿ ದೀಪಕ್ ಅವರು ಅಮೂಲ್ಯ ಅವರ ಜೊತೆಗೆ ಜೋಡಿಯಾಗಿ ಕಾಣಿಸ್ಕೊಂಡಿದ್ರು. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಬರುತ್ತಿದ್ದಂತ ಧಾರಾವಾಹಿ ಮುಂಚೆ ಬರ್ತಿತ್ತು, ಈಗ ಅದು ಅಂತ್ಯವಾಗೋಯ್ತು, ಆಗ್ಲೇನೆ ಅಂತ್ಯ ಆಯ್ತು. ತುಂಬಾ ಚೆನ್ನಾಗಿ ಬರ್ತಿತ್ತು, ಅಭಿಮಾನಿಗಳು ಸಹ ಇಷ್ಟಪಟ್ಟಿದ್ರು. ಈಗ ಸದ್ಯಕ್ಕೆ ಅವರು ಬೃಂದಾವನದಲ್ಲಿ ಪುಷ್ಪ ಪಾತ್ರ ಮಾಡ್ತಿದ್ದಾರೆ. ದಾಸಪುರಂದರ ಬಳಿಕ ಇವರಿಗೆ ಅವಕಾಶ ಸಿಕ್ಕಿದ್ದು ಬೃಂದಾವನದಲ್ಲಿ, ಸೊ ಅಲ್ಲಿ ಕಂಟಿನ್ಯೂ ಮಾಡ್ತಿದ್ದಾರೆ. ದೀಪಕ್ ಅವರು ಇದರಲ್ಲಿ ಮಾಡುತ್ತಿದ್ದಾರೆ Lakshmi nivasದಲ್ಲಿ. ಇದು ಕೂಡ ತುಂಬಾನೇ ಚೆನ್ನಾಗಿದೆ. ಈಗ ಸದ್ಯಕ್ಕೆ ಇವರಿಗೆ ಪತ್ನಿಯಾಗಿ ಸಿಕ್ಕಿರುವುದು ಚಂದನ ಅವರು, ಅಂದ್ರೆ ಜಾನ್ವಿ ಪಾತ್ರವನ್ನ ಮಾಡ್ತಿದಾರಲ್ಲ ಅವರು. ಸೊ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಒಂದು ಪೇರ್ ಇದೆಯಲ್ಲ ವರ್ಕ್ ಆಗಿದೆ, ಎಲ್ರು ಕೂಡ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ನಿಮ್ಗೂ ಕೂಡ ಇಷ್ಟನಾ? ಸೊ ನೋಡಿದ್ರಲ್ಲ ಒಂದು ಜೋಡಿ, ಅಮೂಲ್ಯ ಜೋಡಿ ಇಷ್ಟವಾಗಿದ್ಯಾ ನಿಮ್ಗೆ? ಜಾನ್ವಿ ಅಂದ್ರೆ ಚಂದನ ಜೋಡಿ ಇಷ್ಟವಾಗಿದ್ಯಾ? ಕಮೆಂಟ್ ಮಾಡಿ, ತಪ್ಪದೆ ತಿಳಿಸಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.